ಮೀನಾ ರಾಶಿಯ ಅಕ್ಟೊಬರ್ ತಿಂಗಳ ಮಾಸ ಭವಿಷ್ಯ. ಮನೋಭಾವ: ಭಾವನಾತ್ಮಕವಾಗಿ ಸಂವೇದ, ಒಳಮನಸ್ಸಿನಲ್ಲಿ ಗಾಢ ಕಲ್ಪನೆಗಳು ಹೆಚ್ಚಾಗಬಹುದು. ಸೃಜನಶೀಲತೆಯಲ್ಲಿ ಪ್ರವಾಹ ಉಂಟಾಗುತ್ತದೆ. ಕಲಾ, ಸಾಹಿತ್ಯ, ಸಂಗೀತಕ್ಕೆ ಒಳ್ಳೆಯ ಸಮಯ. ವೃತ್ತಿ ಮತ್ತು ಉದ್ಯೋಗ: ಸಾಕಷ್ಟು ಒತ್ತಡ, ಕೆಲಸದ ಒತ್ತಡ, ಆದರೆ ಪ್ರಯತ್ನಕ್ಕೆ ಫಲ ಇದೆ. ಹೊಸ ಜವಾಬ್ದಾರಿಗಳು ಬಂದರೆ ಆಶ್ಚರ್ಯಕರ ಸಾಧಾರಣತೆ ಅವಕಾಶ. ಹಣಕಾಸು: ನಿರ್ಧಾರಗಳಲ್ಲಿ ಜವಾಬ್ದಾರಿ ತೋರಿಸಿ. ವ್ಯಯ ನಿರ್ಣಯದಲ್ಲಿ ಲಾಭ. ಬಂಡವಾಳದ ದೊಡ್ಡ ಹೂಡಿಕೆ ಮುಂದಿಟ್ಟುಕೊಳ್ಳುವುದು ಸೂಕ್ತವಲ್ಲ. ಪ್ರೀತಿ ಸಂಬಂಧ: ಭಾವನಾತ್ಮಕ ಸಂಪರ್ಕಕ್ಕಾಗಿ ಉತ್ತಮ ಸಮಯ. ಸಂವಹನ ಸ್ಪಷ್ಟವಾಗಬೇಕು. ವಿವಾಹಿತರಿಗೆ ಸಂಬಂಧಗಳಲ್ಲಿ ತೊಂದರೆ ತೋರಬಹುದು. ಸಂವಾದದ ಮೂಲಕ ಪರಿಹರಿಸಿಕೊಳ್ಳಿ. ಆರೋಗ್ಯ ಮತ್ತು ತಾಣ: ತಾಳೆಯಲ್ಲೇ ಜಾಲು ಕಾಣುವ ಶಕ್ತಿ. ತೊಂದರೆಗಳು ಚಿಕ್ಕದಾಗಿ ಹೋಗಬಹುದು. ನಿದ್ರೆ, ಆಹಾರ, ವ್ಯಾಯಾಮ ಪಾಲನೆ ಮುಖ್ಯ. ಧಾರ್ಮಿಕ ಮತ್ತು ಆಧ್ಯಾತ್ಮಿಕ ಮನನ ಮತ್ತು ಧ್ಯಾನಕ್ಕೆ ಅವಕಾಶ. ಆತ್ಮಶಾಂತಿ ದೊರೆಯುತ್ತದೆ. ದಿನವಾರು ಭವಿಷ್ಯಗಳು. ಪ್ರಥಮ ವಾರ: ಉತ್ಸಾಹ, ಹೊಸ ಯೋಜನೆಗಳ ತಯಾರಿ. ಕೆಲಸದಲ್ಲಿ ಸ್ವಲ್ಪ ತಲೆನೋವು ಇರಬಹುದು, ಆದರೆ ಸಹೋದ್ಯೋಗಿಗಳ ನೆರವು ದೊರೆಯುತ್ತದೆ. ಆರ್ಥಿಕ ವರ್ಷದಲ್ಲಿ ಕಿರಿಯ ಲಾಭಗಳು. ದ್ವಿತೀಯ ವಾರ: ಸಂವಹನ ಮಹತ್ವದ ಪಾತ್ರ ವಹಿಸುತ್ತದೆ. ಇಮೇಲ್ ಚರ್ಚೆಗಳು ಪ್ರಯೋಜನಗಳನ್ನು ತರುತ್ತವೆ. ಪ್ರೀತಿಯಲ್ಲಿ ಹೃದಯದಿಂದ ಪ್ರಗತಿಪಥ, ಆರೋಗ್ಯಕ್ಕೂ ಕಾಳಜಿ. ತೃತೀಯ ವಾರ: ಕೆಲಸದಲ್ಲಿ ಜವಾಬ್ದಾರಿ ಹೆಚ್ಚಬಹುದು. ನಿರ್ಧಾರ ಮಾಡುವಾಗ ತನ್ನ ಮನಸ್ಸು ಸಹ ಬಲಪಡಿಸುತ್ತದೆ. ದೊಡ್ಡ ಆರ್ಥಿಕ ನಿರ್ಧಾರಗಳು ಮುಂದಿನ ವಿಚಾರಕ್ಕೆ ಇಡಲಿ. ಚತುರ್ಥ ವಾರ: ಸಂಬಂಧಗಳು ಶಾಂತವಾಗುತ್ತವೆ. ಕಾಮಗಾರಿಗಳಲ್ಲಿ ಸ್ಥಿರತೆ ತರುತ್ತವೆ. ತಿಂಗಳ ಕೊನೆಯಲ್ಲಿ ವಿಶ್ರಾಂತಿ ಮತ್ತು ಆತ್ಮ ಪರಿಷ್ಕರಣದ ಸಮಯವಾಗಿರುತ್ತದೆ. ವ್ಯಾಪಾರದಲ್ಲಿ ಪ್ರಸ್ತುತ ಉತ್ಸಾಹ ಮತ್ತು ಸೃಜನಶೀಲ ಬಲ ನಿಮ್ಮನ್ನು ಬೆಂಬಲಿಸುತ್ತದೆ. ಅವಶ್ಯಕ ದಾಖಲೆ, ಒಪ್ಪಂದಗಳು ಅಥವಾ ಪ್ರಸ್ತಾವನೆಗಳು ಬಂದರೆ ಜವಾಬ್ದಾರಿಯಾಗಿ ಓದಿ. ಡೀಟೇಲ್ಗಳಿಗೆ ಗಮನ ಕೊಡಿ. ಹೊಸ ಚರಿತ್ರೆಯ ಅವಕಾಶಗಳು ಕಿರು ಪ್ರಯಾಣದಲ್ಲಿ ವರ್ತುವಲಿಸುತ್ತವೆ, ಆದರೆ ದೊಡ್ಡ ಬದಲಾವಣೆಗಳಿಗಾಗಿ ತಿಂಗಳ ಮಧ್ಯ ಅಂತ್ಯದಲ್ಲಿ ಹೆಚ್ಚು ಶಕ್ತಿ ಇರುತ್ತದೆ. ಹಣಕಾಸು: ಸ್ಥಿರ ಆದಾಯಕ್ಕೆ ಅಗತ್ಯ ಗಮನ. ಅಕಸ್ಮಾತ್ ಖರ್ಚುಗಳು ಬರಬಹುದಾದ್ದರಿಂದ ತ್ವರಿತ ಖರೀದಿಯನ್ನು ಟಾಳಿಸಿ. ಸಾಲದ ನಿರ್ವಹಣೆ ಮತ್ತು ಬಿಲ್ಗಳಿಗೆ ಹೊಸ ಆದ್ಯತೆ ನೀಡಿ. ಚಿಕ್ಕ ಉಳಿತಾಯ ಯೋಜನೆ ಪ್ರಾರಂಭಿಸೋ ಅವಕಾಶ ಉಂಟು. ಪ್ರೀತಿ ಮತ್ತು ಸಂಬಂಧ: ಮೃದು ಸಂವಹನದಿಂದ ದೂರವಿರುವ ಭಾವನೆಗಳನ್ನು ಬಗೆಹರಿಸಬಹುದು. ಹೊಸ ಸಂಬಂಧಗಳು ಪ್ರಗತಿ ಕಾಣಬಹುದು. ಇಷ್ಟುತ್ತೀಯನಿ ಸಂಬಂಧಗಳಲ್ಲಿ ಗಾಢವಾಗಿಸಲು ಸಮರ್ಪಣೆ ಬೇಕು. ದಾಂಪತ್ಯ ಸಂಬಂಧಗಳಲ್ಲಿ ಒಪ್ಪಂದ ಮತ್ತು ಸಮಯ ಮೀಸಲಿಡುವುದು ಫಲಕಾರಿ.
ಆರೋಗ್ಯ: ನಿದ್ರೆ ಗುಣಮಟ್ಟ, ಜೀರ್ಣಶಕ್ತಿ ಮೇಲೆ ಗಮನ. ತೀವ್ರ ಕೆಲಸದ ಒತ್ತಡದಿಂದ ತಲೆನೋವು, ಕಂಗಷನ್ ತಲೆನೋವು ಮತ್ತು ಬ್ಯಾಕ್ ಸಂಬಂಧಿತ ತೊಂದರೆಗಳಾಗಬಹುದು. ಲಕ್ಷಣ: ದೈನಂದಿನ ವ್ಯಾಯಾಮ, ಪೌಷ್ಟಿಕ ಆಹಾರ ಮತ್ತು ನೀರಿನ ಬಳಕೆಯನ್ನು ಕಾಪಾಡಿ. ಆಧ್ಯಾತ್ಮಿಕ ಮತ್ತು ಆತ್ಮಶಕ್ತಿ: ಧ್ಯಾನ, ಜಪ, ಮಂತ್ರ ಪಠಣೆಯ ಅಗತ್ಯ ಕಾಲ. ಹೃದಯದ ಶಾಂತಿ, ಆತ್ಮವಿಶ್ಲೇಷಣೆಗೆ ಸಮಯ ಮೀಸಲಿಟ್ಟರೆ ಒಳ್ಳ ಚರಿತ್ರೆ ಇಬ್ಬರುತ್ತದೆ. ಉಪಾಯಗಳು: ಗುಣಕರ ಆಚಾರ್ಯಗಳು. ಪ್ರತಿದಿನ ಜಾಗೃತ 10ರಿಂದ 15 ಧ್ಯಾನ, ಶ್ವಾಸ ವ್ಯಾಯಾಮ ಮಾಡುವುದು. ಧ್ಯಾನ ಮತ್ತು ಪೂಜೆ: ಇಡೀ ಕಾಲಕ್ಕೆ ಶುಭಾರ್ಥಕ್ಕೆ ನೀಲಿ ಅಥವಾ ನೀಲಿಯೋಗ್ಯ ವಸ್ತುಗಳನ್ನು ಇಡಿರಿ. ಬಡವರಿಗೆ ಮೀನು ಹೇಳುವ ಧಾರ್ಮಿಕ ವಸ್ತು ಹಂಚುವುದು ಸ್ವಾಭಾವಿಕ. ಮಂತ್ರ: ಓಂ ಓಂ ಮೀನಾಯ ನಮಃ ಅಥವಾ ಓಂ ನಮೋ ಭಗವತಿ ಎಂಬ ಮಂತ್ರವನ್ನು ಪಠನೆ ಮಾಡಿ. ರತ್ನಗಳನ್ನು ಧರಿಸುವ ಮೊದಲು ಜ್ಯೋತಿಷ್ಯ ಸಲಹೆ ಪಡೆಯಿರಿ. ಸಾಮಾನ್ಯವಾಗಿ ಮೀನರಾಶಿಗೆ ಇತ್ಯಾದಿ ರತ್ನ ಹಾಗೂ ಅನುಕೂಲ ಬಗ್ಗೆ ವೈಯಕ್ತಿಕ ಗುಣಾತ್ಮಕವಾಗಿರುತ್ತವೆ. ಆಹಾರ ಮತ್ತು ಆರೋಗ್ಯದಲ್ಲಿ ಹಗಲೇ ಮಧ್ಯಂತರ ವಿಶ್ರಾಂತಿ, ಜಂಕ್ ಫುಡ್ನ ಕಡಿಮೆ ಬಳಕೆ ಮತ್ತು ತಾಜಾ ಆಹಾರ. ಶುಭ ಚಟುವಟಿಕೆಗಳ ಸಾಮಾನ್ಯ ಸಲಹೆಗಳು. ಶುಭ ಸಮಯ ಚಟುವಟಿಕೆಗಳಲ್ಲಿ ಧಾರ್ಮಿಕ ಪೂಜೆ, ಜಪ, ನಿವೇಶನ ಯೋಜನೆಗಳು ಶೀಘ್ರ ಆಲೋಚನೆಗಳಿಗೆ ಉತ್ತಮ. ಮೊದಲಾರ್ಧದಲ್ಲಿ ಭಾವನಾತ್ಮಕ ಸಮನ್ವಯ ಏರಿಕೊಳ್ಳಿ. ಯಾತ್ರೆ: ಸಣ್ಣ ವ್ಯಾವಹಾರಿಕ ಪ್ರಯಾಣಗಳು ಲಾಭದಾಯಕ. ದೀರ್ಘ ಪ್ರಯಾಣವನ್ನು ಸವಾಲಾಗಿ ಕಂಡರೆ ಮುಂದೂಡುವುದು ಒಳಿತು. ಸುತ್ತಲೂ ಜನರೊಂದಿಗೆ ಸಂವಹನ ಸ್ಪಷ್ಟತೆ ಇರಲಿ. ತಪ್ಪು ದಾನ ಅವಕಾಶ ನೀಡಿರಿ. ನೀವು ಕೇಳಿದರೆ ನಾನು ಸೇರಿಸಬಹುದು. ನಿಮಗೆ ಈ ವಿಡಿಯೋ ಇಷ್ಟವಾಗಿದ್ದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಲೈಕ್ ಮಾಡಿ ಹಾಗೂ ಶೇರ್ ಮಾಡಿ. ಮುಂದೆ ಯಾವ ರಾಶಿ ಬಗ್ಗೆ ವಿಡಿಯೋ ಮಾಡಬೇಕೆಂದು ಕಮೆಂಟ್ ಮಾಡಿ ತಿಳಿಸಿ.